ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಕೋರ್ಟ್ಗೆ ತನಿಖಾ ವರದಿ ಸಲ್ಲಿಕೆಯಾಗಿದೆ. ಎಸ್ಐಟಿ ಅಧಿಕಾರಿಗಳಿಂದ ತನಿಖಾ ವರದಿ ಸಲ್ಲಿಕೆ ಆಗಿರೋದು. ಬೆಳಗ್ಗೆಯಿಂದ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ತಯಾರಿ ಮಾಡಿಕೊಳ್ತಾ ಇದ್ರು. ಎಫ್ಎಸ್ಎಲ್ ರಿಪೋರ್ಟ್ಸ್ ಇರ್ಬೋದು, ಜೊತೆಗೆ ಸಾಕ್ಷಿದಾರರ ಹೇಳಿಕೆಗಳಿರ್ಬೋದು, ಎಲ್ಲೆಲ್ಲಿ ಸ್ಥಳ ಮಹಜರು ಮಾಡಿದ್ರು ಅದೆಲ್ಲದರ ರಿಪೋರ್ಟ್, ಇದೆಲ್ಲವನ್ನು ಕೂಡ ಸಿದ್ಧತೆ ಮಾಡಿಕೊಳ್ತಾ ಇದ್ರು. ಈಗ ಎಸ್ಐಟಿ ಅಧಿಕಾರಿಗಳು ಬೆಳ್ತಂಗಡಿ ಕೋರ್ಟ್ಗೆ ಎಸ್ಐಟಿ ಅಧಿಕಾರಿಗಳು ಮಾಡಿದಂತ ತನಿಖೆಯ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೂರಾರು ಶವ ಹೂತಿಟ್ಟಿದ್ದೀನಿ ಅಂತ ಚಿನ್ನಯ್ಯ ಬಂದು ನ್ಯಾಯಾಲಯಕ್ಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ತದನಂತರದಲ್ಲಿ ಒಂದು ಕಂಪ್ಲೇಂಟ್ ದಾಖಲಾಯಿತು ಬೆಳ್ತಂಗಡಿಯಲ್ಲಿ. ಅಲ್ಲಿಂದ ತನಿಖೆ ಶುರುವಾಗಿತ್ತು. ಸರ್ಕಾರ ಎಸ್ಐಟಿ ರಚನೆಗೆ ಸೂಚನೆ ಕೊಟ್ಟಿತ್ತು. ತದನಂತರದಲ್ಲಿ ಹಂತ ಹಂತವಾಗಿ ವಿವಿಧ ಆಯಾಮಗಳಲ್ಲಿ ಎಸ್ಐಟಿ ಅಧಿಕಾರಿಗಳು ತನಿಖೆ ಮಾಡಿದ್ರು. ಚಿನ್ನಯ್ಯ ಏನಿದ್ದಾರೆ, ಕಂಪ್ಲೇಂಟ್ ಕೊಟ್ಟಾತವನೇ ಕೊನೆಗೆ ಆರೋಪಿ ಕೂಡ ಆದ, ಆರೋಪಿ ಸ್ಥಾನದಲ್ಲಿದ್ದಾನೆ, ಶಿವಮೊಗ್ಗ ಜೈಲಿನಲ್ಲಿದ್ದಾನೆ ಸದ್ಯ. ಆ ಪ್ರಕರಣದ ಸಂಪೂರ್ಣ ತನಿಖೆಯ ವರದಿಯನ್ನ ಇವತ್ತು ಕೋರ್ಟ್ಗೆ ಸಲ್ಲಿಸೋದಕ್ಕೆ ಹೋಗಿದ್ದಾರೆ, ಸಲ್ಲಿಕೆ ಆಗಿದೆ. ಬೆಳ್ತಂಗಡಿ ಕೋರ್ಟ್ಗೆ ತನಿಖಾ ವರದಿ ಸಲ್ಲಿಕೆ ಮಾಡೋದಕ್ಕೆ ಅಂತ ಬೆಳಗ್ಗೆಯಿಂದ ಸಿದ್ಧತೆ ಮಾಡಿಕೊಳ್ತಾ ಇದ್ರು. ಈ ಒಂದು ಎಸ್ I ಟಿಯ ಎಸ್ ಪಿ ಆಗಿರುವಂತಹ ಜಿತೇಂದ್ರ ದಯಾಮ ಅವರು ಇರ್ಬೋದು, ಅದೇ ರೀತಿಯಾಗಿ ಉಳಿದಂಥ ಅಧಿಕಾರಿಗಳು ಎಲ್ಲರೂ ಕೂಡ ಬೆಳ್ತಂಗಡಿ ಎಸ್ I T ಕಚೇರಿಗೆ ಭೇಟಿ ಕೊಟ್ಟಿದ್ರು. ಈಗ ಕೋರ್ಟ್ಗೆ ಹೋಗಿ ತನಿಖಾ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಹಾಗಾದ್ರೆ ಮುಂದಿನ ಹಂತ ಏನಾಗುತ್ತೆ ಅಂತ ತನಿಖಾ ವರದಿಯಲ್ಲಿ ಏನಿದೆ, ಎಫ್ ಎಸ್ ಎಲ್ ರಿಪೋರ್ಟ್ಸ್ ಇರುತ್ತೆ, ಸಾಕ್ಷಿದಾರರ ಹೇಳಿಕೆಗಳು, ಜೊತೆಗೆ ಎಲ್ಲೆಲ್ಲಿ ಸ್ಥಳ ಮಹಜರು ಮಾಡಿದ್ರು, ಅದು ಮಂಡ್ಯ ಇರ್ಬೋದು, ಬೆಂಗಳೂರಿನ ಪೀಣ್ಯ ಇರ್ಬೋದು, ಬೆಳ್ತಂಗಡಿ ಇರ್ಬೋದು, ಅಲ್ಲೆಲ್ಲ ಕಡೆ ಕೂಡ ಸ್ಥಳ ಮಹಜರು ಮಾಡಿದ್ರು, ಅದರ ರಿಪೋರ್ಟ್ಸ್ ಇರುತ್ತೆ, ಸಾಕ್ಷಿದಾರರ ಹೇಳಿಕೆಗಳು, ಮತ್ತು ಈ ಒಂದು ನೇತ್ರಾವತಿ ನದಿ ತಟದಲ್ಲಿ ಹದಿನೇಳು ಪಾಯಿಂಟ್ಗಳನ್ನು ಮಾಡಿದ್ರು, ಅಗ್ದಿದ್ರು. ಆ ಸಂದರ್ಭದಲ್ಲಿ ಕೆಲ ಮೂಳೆಗಳು ಸಿಕ್ಕಿದ್ವು, ಅದರ ಸ್ಯಾಂಪಲ್ಗಳನ್ನು ಮತ್ತು ಮಣ್ಣಿನ ಸ್ಯಾಂಪಲನ್ನು ಕೂಡ ಎಫ್ ಎಸ್ ಎಲ್ ಕಳುಹಿಸ್ಕೊಟ್ಟಿದ್ರು. ನೋಡಿ, ಈಗ ಕೋರ್ಟ್ಗೆ ಸಲ್ಲಿಸೋದಕ್ಕೆ ಅಂತ ಹೋಗಿದ್ದಾರೆ. ಬೆಳ್ತಂಗಡಿ ಕಚೇರಿಗೆ ಬಂದಿದ್ದಂಥ ಎಲ್ಲ ಅಧಿಕಾರಿಗಳು ಕೂಡ ತನಿಖಾ ವರದಿಯನ್ನು ತೆಗೆದುಕೊಂಡು ಕೋರ್ಟ್ಗೆ ಹೋಗಿರೋದು. ಇವತ್ತು ಸಲ್ಲಿಕೆ ಮಾಡಬೇಕು ಅಂತೇಳಿ ಬೆಳಗ್ಗೆಯಿಂದ ಕೂಡ ಅದರದ್ದೇ ತಯಾರಿ ಇತ್ತು. ಈಗ ಸಲ್ಲಿಕೆ ಮಾಡಿದ್ದಾರೆ. ಮುಂದಿನ ಹಂತಗಳಲ್ಲಿ ಏನಾಗಬಹುದು ಹಾಗಾದ್ರೆ, ಈ ಒಂದು ತನಿಖಾ ವರದಿಯನ್ನ ಇಟ್ಕೊಂಡು ಕೋರ್ಟ್ನಲ್ಲಿ ಏನೆಲ್ಲ ವಿಚಾರಣೆ ಆಗುತ್ತೆ, ಈ ಕೇಸ್ಗೆ ಸಂಬಂಧಪಟ್ಟಂತೆ ಏನ್ ಡೆವಲಪ್ಮೆಂಟ್ಸ್ಗಳಾಗಬಹುದು, ಅದು ಸದ್ಯದ ಕುತೂಹಲ. ಕೋರ್ಟ್ಗೆ ಆಗಮಿಸಿದ್ದಾರೆ ಅಧಿಕಾರಿಗಳು, ಎಸ್ I T ತಂಡದಲ್ಲಿದ್ದಂಥವ್ರು. ಇಲ್ಲಿವರೆಗೂ ಕೂಡ ತನಿಖೆಯ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಅಲ್ಲಿ ಯಾರ್ಯಾರಿದ್ರು, ಆ ಗುಂಡಿ ತೋಡೋದಿರ್ಬೋದು, ಪ್ರತಿಯೊಂದು ಪ್ರಕ್ರಿಯೆಗಳು ಕೂಡ ಅಧಿಕಾರಿಗಳ ಸಮ್ಮುಖದಲ್ಲೇ ಆಗಿರೋದು. ಆ ಮೂಳೆಗಳನ್ನು ತಂದಿದ್ದು, ಎಫ್ ಎಸ್ ಎಲ್ ಕಳುಹಿಸ್ಕೊಟ್ಟಿದ್ದು, ಕೆಲವೊಂದು ಮಣ್ಣಿನ ಸ್ಯಾಂಪಲ್ ತೆಗೆದುಕೊಂಡು ಕೊಟ್ಟಿದ್ದು ಅವೆಲ್ಲವೂ ಅದೆಲ್ಲದರ ರಿಪೋರ್ಟನ್ನು ಕೂಡ ಅಂತಿಮವಾಗಿ ಸಲ್ಲಿಕೆ ಮಾಡಿದ್ದಾರೆ. ನೂರಾರು ಶವಹೂತ ಕೇಸ್ ಸಂಬಂಧ ತನಿಖಾ ವರದಿ ಸಲ್ಲಿಕೆ ಆಗಿದೆ ಕೋರ್ಟ್ಗೆ. ಮೂರ್ ಸಾವಿರದ ಒಂಬೈನೂರ ಇಪ್ಪತ್ಮೂರು ಪುಟಗಳ ತನಿಖಾ ವರದಿಯನ್ನ ಎಸ್ I T ಅಧಿಕಾರಿಗಳು ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ತನಿಖಾಧಿಕಾರಿಯಾಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ ಅವರ ನೇತೃತ್ವದಲ್ಲಿ ರಿಪೋರ್ಟ್ ಸಲ್ಲಿಕೆ ಆಗಿದೆ. ಎಷ್ಟು ದಿನ ಅಂತ ತನಿಖೆ ಮಾಡ್ತೀರಾ, ಇನ್ನೂ ಕೂಡ ಮಧ್ಯಮ ವರದಿನೂ ಬರ್ಲಿಲ್ವಲ್ಲ ಅಂತ ಬಿಜೆಪಿ ನಾಯಕರು ಯಾವಾಗ್ಲೂ ಬಾಯಿ ಬಡ್ಕೋತಾ ಇದ್ರು. ಈಗ ಅಂತಿಮವಾಗಿ ವರದಿ ಸಲ್ಲಿಕೆ ಆಗಿದೆ. ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ತನಿಖಾ ವರದಿ ರೆಡಿ ಆಗ್ತಿದೆ ರೆಡಿ ಆಗ್ತಿದೆ ಅಂತಿದ್ರು. ಯಾವಾಗ ಸಲ್ಲಿಕೆ ಮಾಡ್ತೀರಿ, ಏನು ಗೊತ್ತಾಗ್ತಾ ಇಲ್ಲ, ತನಿಖೆ ಎಲ್ಲಿಗೆ ಬಂತು, ಹೇಗಾಗಿದೆ, ಅದ್ರ ಬಗ್ಗೆ ಪ್ರಶ್ನೆಗಳು ಹಾಗೆ ಉಳ್ಕೊಂಡಿದ್ವು. ಈಗ ಸಂಪೂರ್ಣ ತನಿಖೆಯ ರಿಪೋರ್ಟನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ ಅಧಿಕಾರಿಗಳು. ಎಸ್ I T ತಂಡ ಇಲ್ಲಿವರೆಗೂ ಮಾಡಿದಂಥ ತನಿಖೆಯಲ್ಲಿ ಏನೇನು ಸಿಕ್ಕಿದೆ ಎವಿಡೆನ್ಸ್ ಸಂಪೂರ್ಣವಾಗಿ ತನಿಖಾ ವರದಿಯಲ್ಲಿ ಇರುತ್ತೆ, ಉಲ್ಲೇಖ ಆಗಿರುತ್ತೆ. ಅದೆಲ್ಲವನ್ನು ಕೂಡ ಇವತ್ತು ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಿ, ಬೆಳ್ತಂಗಡಿ ಎಸ್ I T ಕಚೇರಿಗೆ ಹೋದಂಥ ಅಧಿಕಾರಿಗಳು ಅಲ್ಲಿಂದ ಈಗ ನೇರವಾಗಿ ಕೋರ್ಟ್ಗೆ ಬಂದಿದ್ದಾರೆ. ಕೋರ್ಟ್ನಲ್ಲಿ ಸಲ್ಲಿಕೆ ಆಗಿದೆ ವರದಿ. ಆ ವರದಿಯಲ್ಲಿ ಏನೆಲ್ಲ ಇದೆ, ಇಲ್ಲಿವರೆಗೂ ಆದಂಥ ತನಿಖೆಯನ್ನ ನೀವು ಗಮನಿಸಿದ್ದೀರಿ. ಬೆಳ್ತಂಗಡಿಯಲ್ಲಿ ತನಿಖೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಹಿಂದೆ ಇದ್ದಂಥ ಅಧಿಕಾರಿಗಳು, ಆಂಬ್ಯುಲೆನ್ಸ್ ಡ್ರೈವರ್ಸ್, ಕೆಲವೊಂದು ಯು ಡಿ ಆರ್ ಪ್ರಕರಣಗಳು, ನಾಪತ್ತೆ ಆದಂಥ ಅಂಕಿಅಂಶಗಳನ್ನ ಕಲೆ ಹಾಕೋ ಪ್ರಯತ್ನ, ಹಿಂದೆ ಇದ್ದಂಥ ಪೊಲೀಸರು, ಆ ಸಂದರ್ಭದಲ್ಲಿ ಯಾರಿದ್ರು, ಕೆಲಸ ಬಿಟ್ಟವರು, ಈಗಿರೋರು, ಮತ್ತೆ ಕೆಲವೊಂದು ಯು ಡಿ ಆರ್ ಕೇಸಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಂಕಿ ಅಂಶಗಳೇ ಇರಲಿಲ್ಲ, ಅವನ್ ಕೂಡ ಹುಡುಕ್ತಾ ಹೋದ್ರು. ಒಂದು ಮೂವತ್ತೆಂಟು ಕೇಸ್ಗಳ ಬಗ್ಗೆ ಮಾಹಿತಿನೇ ಇರಲಿಲ್ಲ. ಮತ್ತೆ ಚುನ್ನಯ್ಯ ಬಂದು ಬುರುಡೆ ಎತ್ಕೊಂಡು ಬಂದ, ಆ ಬುರುಡೆ ನಿಜ ನಿಜ ಬುರುಡೆನಾ ಅಥವಾ ಅದು ಕೆಲವೊಂದು ಲ್ಯಾಬ್ಗಳಲ್ಲಿ ಬಳಸ್ತಾರಲ್ಲ ಅದ ಅಂತ ಹೋದಾಗ ಲ್ಯಾಬ್ಗಳಲ್ಲಿ ಯೂಸ್ ಮಾಡೋದಂತ ಗೊತ್ತಾಯಿತು. ಚುನ್ನಯ್ಯನನ್ನ ಈ ಹದಿನೇಳು ಪಾಯಿಂಟ್ ಮಾಡುವಲ್ಲಿ ಕರ್ಕೊಂಡು ಹೋಗಿದ್ರು, ಆತನೇ ಇಲ್ಲೇ ಹೂತಾಕಿದ್ದೀನಿ ಅಂತ ಹೇಳಿದ್ದ. ಅಲ್ಲಿ ಕೆಲವೊಂದು ಕಡೆ ಶವಗಳು ಸಿಕ್ತು, ಮೂಳೆಗಳು ಸಿಕ್ತು, ಪಳವಳಿಕೆಗಳು, ಕೆಲವೊಂದು ಕಡೆ ಏನೂ ಸಿಗ್ಲಿಲ್ಲ. ಟೈಮ್ ಪಾಸ್ ಮಾಡ್ತಿದ್ದೀರಿ ನೀವು, ದುಡ್ಡು ವೇಸ್ಟ್ ಮಾಡ್ತಿದ್ದೀರಿ ಅಂತ ಎಲ್ಲ ಹೇಳಿದ್ರು. ಅವೆಲ್ಲವೂ ತನಿಖೆಗಳಾದ ನಂತರ ಪ್ರತಿನಿತ್ಯವೂ ಕೂಡ ಅದೇ ಆಗ್ಬಿಟ್ಟಿತ್ತು ತನಿಖೆ. ಇವತ್ತು ಯಾವ ಗುಂಡಿ ಆಗಿದ್ದಾರೆ, ಏನ್ ಸಿಗ್ಬಹುದು, ಮೂಳೆಗಳು ಸಿಗುತ್ತಾ, ಅದು ಪುರುಷರದ್ದ ಮಹಿಳೆಯರದ್ದ, ಅತ್ಯಾಚಾರ ಆಗಿತ್ತಾ ಆಗಿರ್ಲಿಲ್ವಾ, ಏನಾದ್ರೂ ಬೇರೆ ಹೊಡೆದು ಕೊಲೆ ಮಾಡಿದ್ದಾರೆ, ಇವೆಲ್ಲ ಪ್ರಶ್ನೆಗಳಿತ್ತು. ಅವೆಲ್ಲವೂ ಕೂಡ ತನಿಖೆಯ ಸಂದರ್ಭದಲ್ಲಿ ಒಂದು ಭಾಗ ಆಗಿತ್ತು. ಪ್ರತಿನಿತ್ಯವೂ ಗುಂಡಿ ಅಗಿಯೋದು, ಮೂಳೆಗಳನ್ನ ತೆಗೆಯೋದು, ಎಫ್ ಎಸ್ ಎಲ್ ಕಳಿಸ್ಕೊಡೋದು. ಈಗ ಸದ್ಯ ಅವೆಲ್ಲವೂ ಆದ ನಂತರ ತನಿಖೆ ಮುಗ್ದಿದೆ, ಕ್ಲೈಮ್ಯಾಕ್ಸ್ ಹಂತವನ್ನ ತಲುಪಿರೋದೀಗ. ತನಿಖಾ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ ಅಧಿಕಾರಿಗಳು. ಮುಂದಿನ ಹಂತಗಳಲ್ಲಿ ಗೊತ್ತಾಗುತ್ತೆ ಕೋರ್ಟ್ನಲ್ಲಿ ವಿಚಾರಣೆಯ ಸಂದರ್ಭದಲ್ಲಿ ಯಾರು ಸುಳ್ಳು ಹೇಳಿದ್ದಾರೆ, ಯಾರು ನಿಜ ಹೇಳಿದ್ದಾರೆ, ಈಗ ಆರೋಪಗಳೆಲ್ಲವೂ ಕೂಡ ಅದರಲ್ಲಿ ಇರುತ್ತೆ, ಯಾರ್ಯಾರ ಹೇಳಿಕೆ ಏನು ಅಂತ.
ಕಂಪ್ಲೇಂಟ್ ಕೊಡೋದಕ್ಕೆ ಬಂದಂತಹ ಚಿನ್ನಯ್ಯನೇ ಒಂದು ಒಂದೂವರೆ ತಿಂಗಳು ಅನ್ಸುತ್ತೆ ಆತನನ್ನ ತನಿಖೆಯ ಸಂದರ್ಭದಲ್ಲಿ ಪ್ರಮುಖ ಭಾಗವಾಗಿ ಕರ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಕೊನೆಗೆ ಆತನೇ ಆರೋಪಿ ಆಗ್ಬಿಟ್ಟ ಈ ಕೇಸ್ನಲ್ಲಿ. ಕಾರಣ ಸುಳ್ಳು ಹೇಳಿದಾನೆ, ಮತ್ತೆ ಆ ಬುರುಡೆಯನ್ನ ಎತ್ಕೊಂಡು ಬಂದಿದ್ದು ಕೂಡ ತಪ್ಪೆ, ಕಾನೂನು ಉಲ್ಲಂಘನೆ ಆಗಿದೆ ಅಲ್ಲಿ ಅಂತ.